ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ನಾಳೆ ಆಷಾಢ ಶುಕ್ರವಾರ ಮನೆಯ ಮುಖ್ಯದ್ವಾರ ಮತ್ತು ತುಳಸಿ ಗಿಡದ ಮುಂದೆ ಈ ರೀತಿ ದೀಪಗಳನ್ನು ಹಚ್ಚುವುದರಿಂದ ಆರ್ಥಿಕ ಸಂಕಷ್ಟಗಳೆಲ್ಲ ದೂರವಾಗಿ ಸಾಕ್ಷಾತ್ ಮಹಾಲಕ್ಷ್ಮಿ ಮನೆಗೆ ಪ್ರವೇಶ ಮಾಡುತ್ತಾಳೆ. ಈ ಆಷಾಢ ಮಾಸ ಶುಕ್ರವಾರ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ದಿನವಾಗಿರುತ್ತದೆ. ಈ ಸಮಯ ನಾವು ಪ್ರಾರ್ಥನೆ ಮಾಡಿಕೊಂಡು ದೀಪವನ್ನು ಹಚ್ಚಿ ಸಂಕಲ್ಪವನ್ನು ಮಾಡಿಕೊಳ್ಳೋದ್ರಿಂದ ಅನೇಕ ರೀತಿಯ ಲಾಭವನ್ನು ಪಡೆಯಬಹುದು. ವಿಡಿಯೋವನ್ನು ಪ್ರಾರಂಭಿಸುವ ಮೊದಲು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮಗೆ ತಿಳಿದಿರತಕ್ಕಂತಹ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನನ್ನ ವಿಡಿಯೋ ನೋಡ್ತಿದ್ದರೆ ದಯಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಇಂದಿನ ವಿಚಾರವೆಂದರೆ, ನಾಳೆ ಶುಕ್ರವಾರ ಸಂಜೆ, ಆಷಾಢ ಮಾಸದ ಶುಕ್ರವಾರದಂದು ಸಂಜೆ ನಿಮ್ಮ ಮನೆಯ ಪೂಜಾ ಸಮಯದಲ್ಲಿ ನೀವು ಮಾಡ್ತಕ್ಕಂತಹ ಪೂಜಾ ಕ್ರಮದಲ್ಲಿ ಮನೆಯ ಮುಖ್ಯದ್ವಾರದಲ್ಲಿ ಎರಡು ದೀಪವನ್ನು ಹಚ್ಚುವುದು. ಈ ದೀಪವನ್ನು ಹಚ್ಚುವುದು ಹೇಗೆ ಎಂಬುದನ್ನು ತಿಳಿಯೋಣ. ಮೊದಲಿಗೆ ಶುಕ್ರವಾರ ಸಂಜೆ ಮನೆಯ ಮುಖ್ಯದ್ವಾರದ ಹೊಸಿಲನ್ನು ಶುಭ್ರವಾಗಿ ತೊಳೆದು ಅರಿಶಿನವನ್ನು ಹಚ್ಚಿ ನಂತರ ಹೊಸಿಲಿನ ಎರಡೂ ಬದಿಗಳಲ್ಲೂ ದೀಪವನ್ನು ಹಚ್ಚಬೇಕು. ಮೊದಲಿಗೆ ಹೊಸಿಲಿನ ಎರಡೂ ಬದಿಗಳಲ್ಲಿ ಎರಡೆರಡು ವಿಳೆದೆಲೆಯನ್ನಿಟ್ಟು ವಿಳೆದೆಲೆಗಳ ಮೇಲೆ ದೀಪವನ್ನು ಹಚ್ಚಬೇಕು. ದೀಪಗಳನ್ನು ವಿಳೆದೆಲೆಗಳ ಅಂದರೆ ಪ್ರತಿ ದೀಪಕ್ಕೂ ಎರಡು ಎಲೆಗಳನ್ನು ಬಳಸಬೇಕು. ಎಡಬದಿಗೆ ಎರಡು, ಬಲಬದಿಗೆ ಎರಡು ಎಲೆಗಳನ್ನಿಟ್ಟು ಅವುಗಳ ಮೇಲೆ ದೀಪವನ್ನು ಹಚ್ಚಬೇಕಾಗಿರ್ತದೆ. ಈ ದೀಪಗಳನ್ನು ಹಚ್ಚುವಾಗ ದೀಪದಲ್ಲಿ ತೈಲದೊಂದಿಗೆ ಎರಡು ಬತ್ತಿಗಳು ಮತ್ತು ಎರಡು ಏಲಕ್ಕಿಯನ್ನು ಬೆರೆಸಿ ದೀಪವನ್ನು ಹಚ್ಚುವುದು. ಒಂದು ದೀಪಕ್ಕೆ ಎರಡು ಏಲಕ್ಕಿಯಂತೆ ಎರಡು ದೀಪಗಳಿಗೆ 4 ಏಲಕ್ಕಿಯನ್ನು ದೀಪದ ತೈಲದಲ್ಲಿ ಹಾಕಿ ದೀಪವನ್ನು ಹಚ್ಚುವುದು. ಈ ರೀತಿ ದೀಪವನ್ನು ಹಚ್ಚುವುದರಿಂದ ಮಹಾಲಕ್ಷ್ಮಿ ಪ್ರಸನ್ನಳಾಗುತ್ತಾಳೆ. ಸಾಕ್ಷಾತ್ ಮಹಾಲಕ್ಷ್ಮಿಯನ್ನು ಮನೆಗೆ ಆಹ್ವಾನ ನೀಡಿದಂತೆ. ಈ ರೀತಿ ದೀಪವನ್ನು ಆಷಾಢ ಶುಕ್ರವಾರದಂದು ಹಚ್ಚುವುದರಿಂದ ಮಹಾಲಕ್ಷ್ಮಿ ಮನೆಯನ್ನು ಪ್ರವೇಶ ಮಾಡುತ್ತಾಳೆ.
ಹಾಗೆ ಮೊದಲಿಗೆ ಮುಖ್ಯದ್ವಾರದ ಮುಂಭಾಗದಲ್ಲಿ ಈಗ ತಿಳಿಸಿದಂತಹ ಈ ದೀಪಗಳನ್ನು ಹಚ್ಚಿದ ನಂತರ ಮನೆಯಲ್ಲಿರ್ತಕ್ಕಂತಹ ತುಳಸಿ ಗಿಡದ ಮುಂದೆ ಒಂದು ಮಣ್ಣಿನ ದೀಪವನ್ನು ಹಚ್ಚುವುದರಿಂದ ಆರ್ಥಿಕ ಸಮಸ್ಯೆಗಳೆಲ್ಲ ದೂರವಾಗಿ ಮನೆಯಲ್ಲಿ ಹಣ ನಿಲ್ಲುತ್ತದೆ. ಧನವನ್ನು ಆಕರ್ಷಿಸಲು ಈ ಉಪಾಯ ಅದ್ಭುತವಾಗಿರ್ತದೆ. ಹಾಗಿದ್ರೆ ತುಳಸಿ ಗಿಡದ ಬಳಿ ಒಂದು ದೀಪವನ್ನು ಹಚ್ಚುವುದು ಹೇಗೆ ಎಂಬುದನ್ನು ತಿಳಿಯೋಣ. ಮೊದಲಿಗೆ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಆ ದೀಪದಲ್ಲಿ ತೈಲವನ್ನು ತುಂಬಿಸಿಕೊಳ್ಳಿ. ನಂತರ ಆ ತೈಲದಲ್ಲಿ 2 ಬೇವಿನ ಎಲೆಗಳು ಮತ್ತು 2 ಲವಂಗಗಳನ್ನು ಬೆರೆಸಿರಿ. ಈ ರೀತಿ ಬೇವಿನ ಎಲೆ ಮತ್ತು 2 ಲವಂಗಗಳಿಂದ ಕೂಡಿದ ದೀಪವನ್ನು ತುಳಸಿ ಗಿಡದ ಮುಂದೆ ಹಚ್ಚೋದ್ರಿಂದ ಸಾಲಗಳಿಂದ ಹೊರಬರುತ್ತೀರಿ. ಅನೇಕ ದಿನಗಳಿಂದ ತೀರಿಸಲಾಗದಂತಹ ಸಾಲಗಳೆಲ್ಲವೂ ತೀರಿ ಹೋಗುತ್ತದೆ. ಅನೇಕ ದಿನಗಳಿಂದ ಪ್ರಯತ್ನ ಪಟ್ಟರೂ ಸಾಲಗಳನ್ನು ತೀರಿಸಲು ಮಾರ್ಗವೇ ಇರುವುದಿಲ್ಲ. ಅಂತಹವರು ಈ ಒಂದು ಉಪಾಯವನ್ನು ಪ್ರಯತ್ನಿಸಬಹುದು. ಇದರಿಂದ ಧನಾಕರ್ಷಣೆಯಾಗ್ತದೆ. ಈ ಲವಂಗಗಳಿಗೆ ಆಕರ್ಷಣಾ ಶಕ್ತಿ ಇರ್ತದೆ. ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ಈ ರೀತಿಯ ದೀಪಗಳನ್ನು ಆಷಾಢ ಮಾಸದ ಶುಕ್ರವಾರಗಳಂದು ಪ್ರಯತ್ನಿಸೋದ್ರಿಂದ ಲಕ್ಷ್ಮಿ ಪ್ರಸನ್ನಳಾಗುತ್ತಾಳೆ. ಸಾಕ್ಷಾತ್ ಮಹಾಲಕ್ಷ್ಮಿಯ ಅನುಗ್ರಹ ದೊರೆಯುತ್ತದೆ. ತುಂಬ ಸರಳವಾದಂತಹ ಉಪಾಯವನ್ನು ತಪ್ಪದೇ ಪಾಲಿಸಿ. ಲಕ್ಷ್ಮೀ ಕಟಾಕ್ಷವಾಗಿ ಸಿರಿವಂತರಾಗುತ್ತೀರಿ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ನಿಮ್ಮೆಲ್ಲರಿಗೂ ಸಾಕ್ಷಾತ್ ಮಹಾಲಕ್ಷ್ಮಿಯ ಅನುಗ್ರಹ ಸದಾ ಇರಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂದು ಕಾಮೆಂಟ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.